ಸೂರ್ಯನ ಮನೆಯಿಂದ ಹೊರಗೆ ಹಾಕಿದ್ದಳು ಅದ್ವಿತಾ. ಕಾಲೇಜಿನಲ್ಲಿ ಅವಳನ್ನು ಹೊರಗೆ ಹಾಕಿದ್ದ ಸೂರ್ಯ ಮೇಲೆ ಇದ್ದ ಕೋಪ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ನನ್ನದೇನು ತಪ್ಪಿಲ್ಲ ಅಂತ ಹೇಳ್ತಾ ಇದ್ರೂ ಕೂಡ ನನ್ನ ಕ್ಲಾಸಿಂದ ಹೊರಗೆ ಹಾಕಿದೆ ಅಲ್ಲ, ಈಗ ನಿಂಗೂ ಅನುಭವಕ್ಕೆ ಬರಬೇಕು. ಎಲ್ಲರೂ ಒಳಗೆ ಇದ್ದಾಗ ಒಂಟಿ ಪಿಶಾಚಿ ಹಾಗೆ ಒಬ್ಬನೇ ಹೊರಗೆ ಇರೋದು ಎಷ್ಟು ಕಷ್ಟ ಅಂತ. ಈ ಅದ್ವಿನ ಎದುರು ಹಾಕಿಕೊಂಡು ಬದುಕುವುದು ತುಂಬ ಕಷ್ಟ. ಕೂದಲು ಹಿಂದಕ್ಕೆ ತಳ್ಳಿ ನಗುತ್ತಲೇ ರೂಮ್ ಸೇರಿದ್ದಳು ತುಂಟ ಅದ್ವಿತಾ. ಇತ್ತ ಹೊರಗೆ ನಿಂತಿದ್ದ ಸೂರ್ಯ ಪರಿಸ್ಥಿತಿ ಹೇಳತೀರದು. ಮೈ ಕೊರೆಯುವ ಚಳಿ. ಬಾಗಿಲು ತಟ್ಟಿದಾಗ ಯಾರಿಗೂ ಕೇಳಿಸ್ತಾ ಇಲ್ಲ. ಕಾಲ್ ಮಾಡೋಣ ಅಂದರೆ ಫೋನ್ ಸ್ವಿಚ್ ಆಫ್. ದೇವ್ರೆ, ಯಾಕೆ ನನಗೆ ಈ ಪರಿಸ್ಥಿತಿ ತಂದು ಬಿಟ್ಟೆ? ನಾನು ಹೇಗೆ ಬೆಳಗ್ಗೆವರೆಗೆ ಇಲ್ಲೇ ಇರೋದು? ಈ ಚಳಿಗೆ ಇಲ್ಲಿ ನಿಲ್ಲೋಕೆ ಕೂಡ ಕಷ್ಟ ಆಗ್ತಾ ಇದೆ. ಅದ್ವಿತಾ ಕೆಲಸ ಎಂದು ಗೊತ್ತಿರದ ಸೂರ್ಯ ದೇವರಲ್ಲಿ ಕೇಳಿಕೊಂಡರೆ ಅವನು ತಾನೇ ಏನು ಹೇಳಿಯಾನು? ಛೇ, ಒಳ್ಳೆ ನಾಯಿ ಪಾಡು ಆಯಿತು ನನಗೆ. ಏನು ಮಾಡೋದು, ನಾಯಿ ಥರ ಬಾಗಿಲ ಹತ್ರ ಇದ್ದು ಮನೆ ಕಾಯಬೇಕು. ಸ್ವಗತದಲ್ಲಿ ಹೇಳಿಕೊಂಡ ಸೂರ್ಯ ಬಾಗಿಲ ಬುಡದಲ್ಲಿ ಬಾಗಿಲಿಗೆ ತಲೆ ಇಟ್ಟು ಮುದುರಿ ಕುಳಿತಿದ್ದ. ಮನೆ ಕಾಯುವ ನಾಯಿ ಕೆಲಸಕ್ಕೆ ಇಳಿದು ಬಿಟ್ಟಿದ್ದರು ನಮ್ಮ ಸೂರ್ಯ ಸರ್. ಎಷ್ಟು ಹೊತ್ತು ತಾನೇ ಹಾಗೆ ಕುಳಿತುಕೊಳ್ಳೋಕೆ ಸಾಧ್ಯ? ನಿಧಾನವಾಗಿ ನಿದ್ರಾದೇವಿ ಮಡಲಿಗೆ ಜಾರಿದ್ದ. ಇತ್ತ ಸ್ವಲ್ಪ ಹೊತ್ತು ಬಿಟ್ಟು ಬಾಗಿಲು ತೆರೆಯೋಣ ಎಂದುಕೊಂಡ ಅದ್ವಿತಾ ದಿಂಬಿಗೆ ತಲೆ ಇಟ್ಟಿದ್ದ ಹಾಗೆ ನಿದ್ರೆಗೆ ಜಾರಿದ್ದಳು. ಅದ್ವಿತಾ ಗೊತ್ತಿಲ್ಲದೆಯೇ ದೊಡ್ಡ ತಪ್ಪು ಮಾಡಿದ್ದಳು. ಅದು ಮುಂದೆ ಅವಳಿಗೆ ಪಶ್ಚಾತ್ತಾಪದ ಭೂತವಾಗಿ ಕಾಡುವುದು ಎಂದು ಸ್ವತಃ ಅವಳಿಗೆ ಗೊತ್ತಿರಲಿಲ್ಲ. ಅದ್ವಿತಾ ಬೆಚ್ಚಗೆ ಒಳಗೆ ಮಲಗಿದ್ದರೆ ಸೂರ್ಯ ಹೊರಗೆ ಚಳಿಗೆ ಮುದುರಿ ಮಲಗಿದ್ದ. ತಮ್ಮನಿಗಾಗಿ ಕಾಯುತ್ತಾ ತುಂಬ ಹೊತ್ತು ಇದ್ದ ನವ್ಯಾಗೂ ಕೂಡ ಅವನು ಬರುವ ಸಮಯಕ್ಕೆ ನಿದ್ದೆ ಬಂದಿತ್ತು. ಬೆಳಗ್ಗೆ ಎಂದಿನಂತೆ ಬೇಗ ಎದ್ದ ಅರುಣ ಫ್ರೆಶ್ ಆಗಿ ತಲೆ ಕೂದಲು ಸರಿ ಮಾಡಿಕೊಂಡು ಬಂದು ಬಾಗಿಲು ತೆರೆದಾಗ ಅವರ ಕಣ್ಣು ಗೋಲಿಗಾತ್ರ ಆಗಿತ್ತು. ಜೊತೆಗೆ ಸೂರ್ಯ ಹೊರಗೆಯೇ ಮಲಗಿಬಿಟ್ಟಿದ್ದ. ಎದ್ದು ನೆನೆದು ಬೇಸರ ಆಗಿತ್ತು. ಸೂರ್ಯ, ಸೂರ್ಯ ಎದ್ದೇಳು, ಭುಜ ಹಿಡಿದು ಅಲ್ಲಾಡಿಸಿದಾಗ ನಿಧಾನವಾಗಿ ಕಣ್ಣು ತೆರೆದು ನೋಡಿದ ಸೂರ್ಯ ಕಣ್ಣೆದುರು ಇದ್ದ ಅರುಣನ ನೋಡಿ ಬೇಗ ಕುಳಿತಲ್ಲೇ ಮಲಗಿದ್ದವ ಎದ್ದು ನಿಂತಿದ್ದ. ಸೂರ್ಯ, ಯಾಕೆ ಇಲ್ಲೇ ಮಲಗಿದ್ದು? ರಾತ್ರಿ ಪೂರ್ತಿ ಇಲ್ಲೇ ಮಲಗಿದ್ದ ನೀನು, ಏನೋ ಇದು? ಅತ್ತೆ, ಅದು ನಾನು ಬರೋವಾಗ ಲೇಟಾಗಿತ್ತು, ನೀವೆಲ್ಲ ಮಲಗಿದ್ರಿ, ನನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು, ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಇಲ್ಲೇ. ಸೂರ್ಯ ನಿಧಾನವಾಗಿ ರಾಗ ಎಳೆದಿದ್ದು ನೋಡಿ ಅರುಣಾಗೆ ಬೇಸರ ಆಗಿತ್ತು. ಛೆ, ಎಂಥ ನಿದ್ದೆ ನಮಗೆ, ನೀನು ಜೋರಾಗಿ ಬಾಗಿಲು ತಟ್ಟಿ ಕರೆಯುವುದು ತಾನೆ. ಹೋಗ್ಲಿ ಬಿಡಿ ಅತ್ತೆ, ಏನೂ ಆಗಿಲ್ಲ, ನೀವು ಯಾಕೆ ಇಷ್ಟು ಬೇಸರ ಮಾಡಿಕೊಳ್ಳುತ್ತಿದ್ದೀರಾ? ನನಗೇನು ಆಗಿಲ್ಲ, ನೀವು ನಿಮ್ಮ ಕೆಲಸ ಮಾಡಿ, ನಾನು ಸ್ವಲ್ಪ ರೂಮಿಗೆ ಹೋಗಿ ಅರ್ಧ ಗಂಟೆ ಮಲಗಿ ಹೇಳ್ತೀನಿ. ಸೂರ್ಯ ಮಾತು ಬೆಳೆಸುವ ಇಷ್ಟ ಇಲ್ಲದೆ ರೂಮಿಗೆ ಹೋಗಿ ದಿಂಬಿಗೆ ತಲೆ ಇಟ್ಟಿದ್ದ. ಅಲಾರಾಮ್ ಸದ್ದಿಗೆ ಎಚ್ಚರ ಆದ ಅದ್ವಿತಾಗೆ ಎದೆ ಜಲ್ಲೆಂದಿತ್ತು. ಅಯ್ಯೋ ದೇವ್ರೆ, ಏನು ಮಾಡಲಿ ನಾನು? ಏನೋ ಸ್ವಲ್ಪ ಹೊತ್ತು ಹಾಗೆ ಹೊರಗೆ ಹಾಕಿ ಆಟ ಆಡಿಸೋಣ, ಆಮೇಲೆ ಬಾಗಿಲು ತೆಗೆಯೋಣ ಅಂದುಕೊಂಡು ಮಲಗಿದ್ದು, ಈಗ ಎದ್ದೇಳ್ತಾ ಇದ್ದೀನಿ. Oh my god Surya sir ಹೇಳಿಕೊಂಡು ಅದ್ವಿತಾ ಮೆಟ್ಟಿಲು ಇಳಿದು ಅವಸರದಲ್ಲಿ ಹೊರಗೆ ಬಂದು ನೋಡಿದಾಗ ಅಲ್ಲಿ ಸೂರ್ಯ ಇರಲಿಲ್ಲ. ಅಯ್ಯೋ ಸರ್, ಇಲ್ಲೇ ಇರಬೇಕಿತ್ತು, ಆದರೆ ಬೇರೆ ಯಾರಾದರೂ ಬಾಗಿಲು ತೆಗೆದ್ರ? ಅತ್ತಿಗೆಗೆ ನಿಜ ವಿಷಯ ಗೊತ್ತಾದರೆ ಏನಂದುಕೊಳ್ಳುತ್ತಾರೆ ನನ್ನ ಬಗ್ಗೆ? ಅದ್ವಿತಾ, ನೀನು ಮನುಷ್ಯತ್ವ ಇಲ್ಲದೆ ಇರೋಳ ಥರ ಹಾಡಿಬಿಟ್ಟೆ. ಹಣೆ ಮೇಲೆ ಕೈ ಆಡಿಸಿಕೊಂಡು ನಿಂತಿದ್ದ ಹಾಗೆ, ಪುಟ್ಟ ಏನಾಯಿತು, ಯಾಕೆ ಇಲ್ಲ ನಿಂತಿದ್ದೀಯಾ? ರಾಜೀವ್ ಕೈಯಲ್ಲಿ ಪೇಪರ್ ಹಿಡಿದು ಬಂದಿದ್ದರು. ಏನಿಲ್ಲ ಅಪ್ಪ, ಏನೋ ಯೋಚನೆ ಮಾಡ್ತಾ ಇದ್ದೆ ಎಂದ ಅದ್ವಿತಾ ಮುಂದಿನ ಪ್ರಶ್ನೆಗೆ ಅವಕಾಶ ಕೊಡದಂತೆ ಅಲ್ಲಿಂದ ಜಾರಿಕೊಂಡಿದ್ದಳು. ರೂಮಿಗೆ ಹೋಗುತ್ತಾ ಇದ್ದವಳನ್ನು ನವ್ಯ ನೋಡಿ ಕರೆದಿದ್ದಳು. ಬೆನ್ನ ಹಿಂದಿನಿಂದ ಬಂದ ನವ್ಯಳ ಧ್ವನಿ ಕೇಳಿ ಭಯದಿಂದ ಉಗುಳು ನುಂಗಿದಳು. ಅತ್ತಿಗೆ, ನಾನು ಅವರ ತಮ್ಮನನ್ನು ಮನೆಯಿಂದ ಹೊರಗೆ ಹಾಕಿದ್ದು ಗೊತ್ತಾದರೆ ನನ್ನ ಕತೆ ಅಷ್ಟೆ. ಇಷ್ಟು ದಿನ ಕಾಪಾಡಿಕೊಂಡು ಬಂದು ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಆಗುತ್ತೆ ಅಷ್ಟೆ. ಅಣ್ಣನಿಗೆ ಗೊತ್ತಾದರೆ ನನಗೆ ಬೈಗುಳ ಗ್ಯಾರಂಟಿ. ಏನಪ್ಪ ಮಾಡಲಿ ಈಗ ಹೇಳಿಕೊಂಡ ಅದ್ವಿತಾ ಅತ್ತಿಗೆ ಮಾತು ಕಿವಿಗೆ ಬೀಳದ ಹಾಗೆ ತನ್ನ ರೂಮಿಗೆ ಹೋಗಲು ನೋಡಿದಳು. ಏ ಅದ್ವಿತಾ, ನಿಂತ್ಕೋ, ನಿನ್ನನ್ನೇ ಕರಿತಾ ಇರೋದು. ಜೋರಾಗಿ ಕರೆದಾಗ ನಿಲ್ಲಲೇಬೇಕಾಯಿತು. ಅತ್ತಿಗೆ ಮಾತನಾಡಲಿಕ್ಕೆ ಅವಳಿಗೆ ಒತ್ತಾಡುವಂತೆ ಆಗಿತ್ತು. Thanks ಕಣೆ, ನೀನು ಸೂರ್ಯ ಬರೋ ತನಕ ಇದ್ದು ಬಾಗಿಲು ತೆಗೆದಿದ್ದಕ್ಕೆ. ನವ್ಯ ಅವಳ ಸೂರ್ಯನಿಗೆ ಬಾಗಿಲು ತೆರೆದಿದ್ದು ಎಂದುಕೊಂಡು ಹೇಳಿದಳು ನವ್ಯ. ಅದ್ವಿತಾಗೆ ಏನು ಹೇಳಬೇಕು ಅಂತ ತಿಳಿಯದೆ ಹೋಯಿತು. ಸಹಾಯ ಮಾಡೇ ಇಲ್ಲ, ನಿಮ್ಮ ತಮ್ಮನನ್ನು ಹೊರಗೆ ಹಾಕಿದೆ ಅಂತ ಯಾವ ಬಾಯಲ್ಲಿ ಹೇಳುವುದು ಎಂದುಕೊಂಡು ಪೆಂಗನ ಹಾಗೆ ನಕ್ಕಿದಳು. ಅದು ಸರಿ, ಎಷ್ಟು ಹೊತ್ತಿಗೆ ಬಂದ ಅವನು? ಈಗ ಮಾತ್ರ ಅದ್ವಿತಾಗೆ ತಾನು ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎನ್ನುವ ಭಯ ಆಗಿತ್ತು. ಅತ್ತಿಗೆ ಏನೋ ಹೇಳಲು ಬಾಯಿ ತೆರೆಯುವಾಗ ನವ್ಯ ಎನ್ನುವ ಅಕುಲ್ ಧ್ವನಿ ಕೇಳಿ, ನಿನ್ನ ಅಣ್ಣ ಕರೀತಾ ಇದ್ದಾರೆ, ದೇವಸ್ಥಾನಕ್ಕೆ ಹೋಗೋದು ಬೇರೆ ಇದೆ ಎಂದ ನವ್ಯ ಅಲ್ಲಿಂದ ಮರೆಯಾಗುವವರೆಗೆ ನೋಡಿ ಅದ್ವಿತಾ ರೂಮಿಗೆ ಬಂದಿದ್ದಳು. ಅತ್ತಿಗೆ ಹತ್ರ ಸುಳ್ಳು ಹೇಳಿ ಆಯಿತು. ಒಂದು ವೇಳೆ ಅವರು ಸೂರ್ಯ ಸರಲ್ಲಿ ಕೇಳಿದರೆ ನಿಜ ಗೊತ್ತಾಗುತ್ತೆ, ಏನು ಮಾಡೋದು? ಅತ್ತಿಂದಿತ್ತ ನಾಲ್ಕೈದು ಬಾರಿ ಓಡಾಡಿ ಸೀದಾ ಸೂರ್ಯ ರೂಮಿಗೆ ಬಂದಿದ್ದಳು ಅವಳು. ಬಂದಾಗ ಸೂರ್ಯ ಆಗ ತಾನೇ ಎದ್ದು ಕುಳಿತು ಎರಡು ಕೈಯಿಂದ ತಲೆ ಹಿಡಿದು ಕುಳಿತಿದ್ದ. ರಾತ್ರಿಯಿಡೀ ಚಳಿಗೆಲ್ಲಿ ಹೊರಗೆ ಕುಳಿತ ಕಾರಣ ಥಂಡಿ ಹಾಗೆ ತಲೆನೋವು ಉಡುಗೊರೆಯಾಗಿ ಸಿಕ್ಕಿತು. ಎಕ್ಸ್ಕ್ಯೂಸ್ ಮೀ, ಬಾಗಿಲ ಬಳಿಯಿಂದ ಕೇಳಿ ಬಂದ ಹೆಣ್ಣಿನ ದನಿಗೆ ತಲೆ ಎತ್ತಿ ನೋಡಿದ ಸೂರ್ಯ ಇದ್ದಿದ್ದು ಅದ್ವಿತ. ನೋವಿನಲ್ಲೂ ತಾನಾಗೆ ಮುಖದಲ್ಲಿ ನಗು ಅರಳಿತು. ಗುಡ್ ಮಾರ್ನಿಂಗ್ ಸೂರ್ಯ ಅವನೇ ಮೊದಲು ಹೇಳಿದ. ಗುಡ್ ಮಾರ್ನಿಂಗ್ ಸರ್, ನೀವು ಎಷ್ಟೊತ್ತಿಗೆ ಬಂದಿದ್ದು? ಅತ್ತಿಗೆ ನನ್ನನ್ನು ಬಾಗಿಲು ತೆಗೆಯೋಕೆ ಹೇಳಿದರು, ಆದರೆ ನನಗೆ ನಿದ್ದೆ ಬಂದು ಬಿಟ್ಟಿತು. ಅದ್ವಿತ ತಾನು ಹೊರಗೆ ಹಾಕಿದ್ದ ವಿಷಯ ಮುಚ್ಚಿಟ್ಟು ಅರ್ಧ ನಿಜವನ್ನು ಹೇಳಿದಳು. ಪರವಾಗಿಲ್ಲ ಬಿಡು, ನನ್ನೇ ನಾನು ನಿನ್ನನ್ನು ಕ್ಲಾಸಿಂದ ಹೊರಗೆ ಹಾಕಿದ್ದಕ್ಕೆ ನೀನು ನನ್ನ ಮನೆಯಿಂದ ಹೊರಗೆ ಹಾಕಿದ್ದು ಅಲ್ಲಿಗೆ ಸರಿ ಆಯಿತು. No more comments. ಸೂರ್ಯ ಮಾತು ಕೇಳಿ ನಿಂತ ನೆಲವೇ ಕುಸಿಯಬಾರದು ಎನಿಸಿತು ಅದ್ವಿತಾಗೆ. ಸರ್, ಅದು ಅದ್ವಿತ ಬಾಯಿಯಿಂದ ಮಾತುಗಳು ಬರುವುದು ಕಷ್ಟವೇ ಆಗಿತ್ತು. ಈ ಸರ್ಗೆ ನಾನು ಬೇಕು ಅಂತಲೇ ಮನೆಯಿಂದ ಹೊರಗೆ ಹಾಕಿದ್ದು ಅಂತ ಗೊತ್ತಾಯ್ತಾ? ಸಿಕ್ಕಿಬಿದ್ದೆ ನಾನು, ತನಗೆ ತಾನೇ ಬೈದುಕೊಂಡು ನಿಂತಿದ್ದಳು. ಆದರೆ ಸೂರ್ಯ ಸುಮ್ಮನೆ ಒಂದು ಕಲ್ಲು ಹೊಡೆದಿದ್ದು ಅಷ್ಟೇ. ಅವನಿಗೆ ಅದ್ವಿತ ಹೀಗೆ ಮಾಡಿರಬಹುದು ಅನ್ನೋ ಸುಳಿವು ಕೂಡ ಇಲ್ಲ. ಸುಮ್ಮನೆ ತಮಾಷೆಗೆ ಅವಳನ್ನು ಮಾತನಾಡಿಸುವ ಸಲುವಾಗಿ ಹೇಳಿದ್ದ. What happened, ಏನಾಯಿತು? ನಾನು ಸುಮ್ಮನೆ ಹೇಳಿದೆ ಅಷ್ಟೆ. ಆರಿದ ಬಲ್ಬ್ ಈಗ ಹೊತ್ತಿಕೊಂಡಿತು. ನಥಿಂಗ್ ಸರ್, ನಿಮಗೆ ತಲೆನೋವು ಜಾಸ್ತಿ ಇದೆಯಾ? ಪಶ್ಚಾತ್ತಾಪದಿಂದ ಕೇಳಿದ್ದು ಅದ್ವಿತ.
ಸ್ವಲ್ಪ ಅಷ್ಟೇ, ಹೊರಗಡೆ ಇದ್ದೆ ಅಲ್ವಾ. ಕಾಲ್ ಮಾಡೋಣ ಅಂದರೆ ಫೋನ್ ಬೇರೆ ಸ್ವಿಚ್ ಆಫ್ ಆಗಿತ್ತು. ಚಳಿ ಬೇರೆ ಇತ್ತು. ಥಂಡಿಗೆ ತಲೆನೋವು ಬಂದಿದೆ. ಒಂದು ಟ್ಯಾಬ್ಲೆಟ್ ತಗೊಂಡು ಹೋದರೆ ಸರಿಯಾಗುತ್ತೆ. ಸೂರ್ಯ ಕುಳಿತಲ್ಲಿಂದ ಎದ್ದು ನಿಂತಿದ್ದ. ಓಕೆ ಎಂದು ಅದ್ವಿತಾ ಅಲ್ಲಿಂದ ಹೊರಗೆ ಬಂದಿದ್ದಳು. ಬಹುಶಃ ನಾವು ಜಗಳ ಆಡದೆ ಮಾತನಾಡಿದ್ದು ಇದೇ ಮೊದಲು ಎಂದುಕೊಂಡ ಸೂರ್ಯ. ಅದ್ವಿತಾ ಹೊರಟು ಕಾಲೇಜಿಗೆ ಬಂದಿದ್ದಳು. ಯಾಕೋ ಅವಳ ಮನಸ್ಸು ಸರಿ ಇರಲಿಲ್ಲ. ಸೂರ್ಯನನ್ನು ಆಟ ಆಡಿಸಿ ಆಮೇಲೆ ಮನೆ ಒಳಗೆ ಬರುವುದಕ್ಕೆ ಹೇಳಬೇಕು ಅಂತ ಅವಳ ಮನಸ್ಸಲ್ಲಿ ಇತ್ತು. ಆದರೆ ಅವಳ ಯೋಚನೆ ತೆಳಕೆಳಗಾಗಿ ಮಾಡಿ ಸೂರ್ಯ ಇಡೀ ರಾತ್ರಿ ಹೊರಗೆ ಉಳಿಯುವಂತೆ ಮಾಡಿತು. ಅದ್ವಿತಾ ನಿಂತ್ಕೋ. ದೊಡ್ಡದಾಗಿ ಉಸಿರು ಬಿಡುತ್ತಾ ನಡೆಯುತ್ತಾ ಇದ್ದವಳ ಮುಂದೆ ಬಂದು ನಿಂತಿದ್ದಳು ಸೃಷ್ಟಿ. ಏನಾಯ್ತು? ಏನಾಯ್ತಾ? ಅವಾಗಿನಿಂದ ಕರೀತಾ ಇದ್ದೀನಿ, ನಿನ್ನ ಪಾಡಿಗೆ ನೀನು ಹೋಗ್ತಾ ಇದ್ದೀಯಾ. ನಿಂಗೆ ಕಿವಿ ಕೇಳದೆ ಇರೋ ಸಮಸ್ಯೆ ಯಾವಾಗಿನಿಂದ ಶುರುವಾಗಿದ್ದು? ನಾನು ಏನು ಬೇರೆ ಯೋಚನೆಯಲ್ಲಿ ಇದ್ದೆ ನೋಡು. First hour Surya sir class ಇವತ್ತು, ಲ್ಯಾಬ್ ಪ್ರಾಕ್ಟಿಕಲ್ ಕ್ಲಾಸ್ ಬೇರೆ ಇದೆ. ಅದನ್ನು ಮುಗಿಸಿ ನಾನು ಮನೆಗೆ ಹೋಗಬೇಕು. ಅಣ್ಣ ಅತ್ತಿಗೆ ಇಲ್ಲ, ಹಾಗಾಗಿ ಅಪ್ಪನಿಗೆ ಅಂಗಡಿಗೆ ಹೋಗಿ ಹೆಲ್ಪ್ ಮಾಡಬೇಕು. What super! ನಾನು ಕೂಡ ಬರ್ತೀನಿ. ನೀನು ಹೇಗೆ ಸೀರೆ ಮಾರ್ತೀಯ ಅಂತ ನೋಡಬೇಕು ನಾನು. ತಮಾಷೆ ಸಾಕು ಸೃಷ್ಟಿ, ನಾನು ಮೊದಲೇ ತಲೆ ಬಿಸಿಲಿದ್ದೀನಿ, ನೀನು ಬೇರೆ ತಲೆ ಕೆಡಿಸುತ್ತಿದ್ದೀಯ. ಅದ್ವಿತ ಗದರಿ ಮುಂದೆ ಹೋಗಿದ್ದಳು. ಸೃಷ್ಟಿಗೆ ಅಚ್ಚರಿ. ಅಂಥದ್ದು ನಾನು ಹೇಳಿದೆ ಅಂತ ಇವಳು ಕೋಪ ಮಾಡಿಕೊಂಡು ಹೋಗಿದ್ದು ಎಂದುಕೊಂಡೇ ಅವಳನ್ನು ಹಿಂಬಾಲಿಸಿ ಹೋಗಿದಳು. ಕ್ಲಾಸಿಗೆ ಬಂದು ಕುಳಿತ ಅದ್ವಿತ ಪಕ್ಕ ಸೃಷ್ಟಿ ಮಾತನಾಡದೆ ಕುಳಿತು ಬಿಟ್ಟಿದ್ದಳು. ಅದ್ವಿತ ಕಣ್ಣು ಇದ್ದಿದ್ದು ಬಾಗಿಲ ಕಡೆಗೆ. ಯಾವಾಗ ಸೂರ್ಯ ಬರ್ತಾನೋ ಎಂದು ಕಾಯುವಂತೆ ಆಗಿತ್ತು. ಅವಳ ರೀತಿಗೆ ಅವಳಿಗೆ ಅಚ್ಚರಿಯಾಗಿತ್ತು. ನಾನು ಯಾಕೆ ಹೀಗೆ ಆಡ್ತಾ ಇದ್ದೀನಿ, ಹೀಗೆ ಆಡಿ ಸೃಷ್ಟಿಗೆ ಅನುಮಾನ ಬರುವುದು ಗ್ಯಾರಂಟಿ ಎಂದುಕೊಂಡು ಬುಕ್ ನೋಡುವಂತೆ ಮಾಡುತ್ತಿದ್ದಳು. ಸಮಯ ಸರಿದು ಹೋದರೂ ಸೂರ್ಯ ಬರಲಿಲ್ಲ. ಸ್ಟೂಡೆಂಟ್ಸ್ ಎಲ್ಲರೂ ಅವನಿಗಾಗಿ ಕಾಯುತ್ತಿದ್ದರು. ಛೆ, ಈ ಸೂರ್ಯ ಸರ್ ಯಾಕೆ ಬಂದಿಲ್ಲ? ಅದ್ವಿತ ಸೃಷ್ಟಿ ಎದುರು ಗೊಣಗಿದಾಗ ಅವಳು ಅವಳನ್ನೇ ದಿಟ್ಟಿಸಿ ನೋಡುತ್ತಾ, ಇವತ್ತು ಏನು ಸೂರ್ಯ ಸರ್ ಅನ್ನೋ ಮರ್ಯಾದೆ ಮಾತು ಬರ್ತಾ ಇದೆ, ಕಮಂಗಿ ಎಲ್ಲಿ ಹೋಗಿದೆ ಅಂತ ಬರ್ತಾ ಇಲ್ಲ. ಜಗಳ ಏನೇ ಇದ್ದರೂ ಅದು ಮನೆಯಲ್ಲಿ ಕಣೆ, ಇಲ್ಲಿ ಅದೆಲ್ಲ ಬೇಡ ಅಂತ ಅಷ್ಟೆ. ಸರ್ ಕ್ಲಾಸ್ಗೆ ಬರಲ್ಲ ಅನಿಸುತ್ತದೆ, ನಾನು ಪರ್ಮಿಷನ್ ಕೇಳಿ ಮನೆಗೆ ಹೋಗ್ತೀನಿ. ಅದ್ವಿತ ನಡೆದಿದ್ದು ಸ್ಟಾಫ್ ರೂಮ್ಗೆ. ಕ್ಲಾಸ್ ಕೋಆರ್ಡಿನೇಟರ್ ಸೂರ್ಯ ಆಗಿದ್ದ ಕಾರಣ ಅವನ ಬಳಿ ಹೋಗುವುದು ಅನಿವಾರ್ಯ. ಈ ಬಾರಿ ಅದ್ವಿತ ಖುಷಿಯಿಂದ ಹೋಗಿದ್ದಳು. ಸ್ಟಾಫ್ ರೂಮಿಗೆ ಬಂದಾಗ ಯಾರೂ ಕಾಣಲಿಲ್ಲ. ಎಲ್ಲರೂ ಅವರವರ ತರಗತಿಗೆ ಹೋಗಿದ್ರು. ಆಗ ಅವಳ ಕಣ್ಣಿಗೆ ಬಿದ್ದಿದ್ದು ಸೂರ್ಯ. ಅವನ ಚೇರಲ್ಲಿ ಕುಳಿತು ಟೇಬಲ್ಗೆ ತಲೆ ಇಟ್ಟು ಮಲಗಿಬಿಟ್ಟಿದ್ದ. ಮನೆಯಿಂದ ಹೊರಟು ಬರುವಾಗ ಇದ್ದ ತಲೆನೋವು ಕಾಲೇಜಿಗೆ ಬರುವಾಗ ಜಾಸ್ತಿಯಾಗಿತ್ತು. ಅದರಲ್ಲೂ ಕುಸುಮ ಎದುರಿಗೆ ಸಿಕ್ಕಾಗ ಇನ್ನೂ ಜಾಸ್ತಿಯಾಗಿದ್ದು. ಸ್ಟಾಫ್ ರೂಮ್ಗೆ ಬಂದವನೇ ತನ್ನ ಜಾಗದಲ್ಲಿ ಕುಳಿತು ಬಿಟ್ಟವನಿಗೆ ಕಣ್ಣು ಮುಚ್ಚಿದರೆ ಸಾಕು ಅನಿಸುತ್ತಾ ಇತ್ತು. ತಲೆ ಇಟ್ಟು ಮಲಗಿದ ಅವನ ಕಿವಿಗೆ ಸರ್ ಎನ್ನುವ ದನಿ ಎರಡನೇ ಬಾರಿ ಕೇಳಿದಾಗ ಎಚ್ಚರಾಗಿದ್ದು. ಅಸಹನೆಯಿಂದ ತಲೆ ಎತ್ತಿ ನೋಡಿದಾಗ ಕಂಡಿದ್ದು ಅದ್ವಿತ. ಕರೆಯದೋ ಬೇಡವೋ ಎಂದುಕೊಂಡು ಕರೆದಿದ್ದಳು. ಎಸ್ಕಮ್ ಸಣ್ಣ ದನಿಯಲ್ಲಿ ಹೇಳಿದ. ಕೆಂಪಾಗಿ ಹೋಗಿದ್ದ ಕಣ್ಣುಗಳು ಆಯಾಸ ಎದ್ದು ಕಾಣುತ್ತಾ ಇತ್ತು. ಸರ್, ನಿಮಗೆ ಹುಷಾರಿಲ್ವಾ?
ಸ್ವಲ್ಪ ತಲೆನೋವು, ಕ್ಲಾಸ್ ತಗೊಳ್ಳಲ್ಲ ಹೇಳಿಬಿಡು. ಸೂರ್ಯ ಅವಳನ್ನು ಕಳುಹಿಸಿ ತಾನು ಮಲಗಲು ನೋಡಿದ್ದ. ಸರ್, ನಾನು ಮನೆಗೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ, ಲೀವ್ ಕೇಳೋಕೆ ಬಂದಿದ್ದು. ಓಕೆ ಹೊರಡು ಎಂದವನು ನೋಡಿ, ನೀವು ಬನ್ನಿ, ಒಟ್ಟಿಗೆ ಹೋಗೋಣ, ಹೇಗೂ ನಿಮಗೆ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಹೋಗಿ ಮೆಡಿಸಿನ್ ತಗೊಂಡು ಮನೆಗೆ ಬಂದು ರೆಸ್ಟ್ ಮಾಡಿ. ತನ್ನ ಕಿವಿಯನ್ನು ಅವನಿಗೆ ನಂಬಲು ಆಗಲಿಲ್ಲ. ಅವಳ ಈ ಮಾತು ಕೇಳುತ್ತಾ ಇರೋದು ಎಂದು ಅವನಿಗೆ ಅಚ್ಚರಿಯಾಗಿತ್ತು. ಅವಳನ್ನು ನೋಡುತ್ತಾ ಹಾಗೆ ಕುಳಿತಿದ್ದ. ಇವರು ಯಾಕೆ ಈ ರೀತಿ ನೋಡ್ತಾ ಇದ್ದಾರೆ ಎಂದುಕೊಂಡ ಅದ್ವಿತಾ ನಾನು ಹೋಗ್ತೀನಿ ಎಂದು ಬಂದು ಬಿಟ್ಟಿದ್ದಳು. ಅದ್ವಿತಾ ಹೊರಟು ಪಾರ್ಕಿಂಗ್ ಲಾಟ್ಗೆ ತನ್ನ ಸ್ಕೂಟಿ ನಿಲ್ಲಿಸಿದ ಜಾಗಕ್ಕೆ ಬಂದಾಗ ಸೂರ್ಯ ಕೂಡ ಬಂದದ್ದು ನೋಡಿ ತನ್ನ ಮಾತಿಗೆ ಬೆಲೆ ಕೊಟ್ಟು ಎಂದು ನೆನೆದಾಗ ಖುಷಿಯಾಗಿತ್ತು. ನಗು ಅರಳಿಸಿದಾಗ ಅವನು ಕೂಡ ನಗು ಕೊಟ್ಟು ಬೈಕ್ ತೆಗೆದ. ಸರ್, ನಾನು ಅಪ್ಪನಿಗೆ ಹೆಲ್ಪ್ ಆಗಲಿ ಅಂತ ಅಂಗಡಿಗೆ ಹೋಗ್ತಾ ಇದ್ದೀನಿ, ನೀವು ಮನೆಗೆ ಹೋಗಿ ಎಂದು ಸ್ಟಾರ್ಟ್ ಮಾಡುತ್ತಾ ಹೇಳಿದವಳಿಗೆ ಓಕೆ ಎಂದಿದ್ದ. ಅದ್ವಿತಾ ತಮ್ಮ ಬಟ್ಟೆ ಅಂಗಡಿಗೆ ಬಂದವಳೇ ತಂದೆಯ ಸಹಾಯಕ್ಕೆ ನಿಂತಿದ್ದಳು. ಬಂದ ಕಸ್ಟಮರ್ಗಳನ್ನು ವಿಚಾರಿಸಿಕೊಳ್ಳುತ್ತಾ ಅವರಿಗೆ ಬೇಕಾದ ಬಟ್ಟೆಗಳನ್ನು ತೋರಿಸುತ್ತಾ ಇದ್ದವಳಿಗೆ ಸಮಯ ಸರಿದು ಹೋಗಿದ್ದೇ ತಿಳಿಯಲಿಲ್ಲ. ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಆಗಿತ್ತು. ಕತ್ತಲು ಆಗುತ್ತಾ ಇದ್ದಂತೆ ರಾಜೀವ್ ಮಗಳನ್ನು ಅಲ್ಲೇ ಇರಲು ಬಿಡದೆ ಮನೆಗೆ ಕಳುಹಿಸಿಬಿಟ್ಟಿದ್ದರು. ಮನೆಗೆ ಬಂದಾಗ ಮುಂಬಾಗಲು ಅರ್ಧ ಮುಚ್ಚಿತ್ತು. ಅರೆ, ಅಮ್ಮ ಸಂಜೆ ಆಗುವಾಗ ಈ ರೀತಿ ಬಾಗಿಲು ಹಾಕಲ್ಲ ಎಂದುಕೊಂಡು ಅಮ್ಮನನ್ನು ಅರಸಿ ಒಳಗೆ ಬಂದಾಗ ಅರುಣ ಎಲ್ಲಿಯೂ ಕಾಣಲಿಲ್ಲ. ನವ್ಯ ಮತ್ತು ಅಕುಲ್ ಇನ್ನೂ ಬಂದಿರಲಿಲ್ಲ. ಇವರೆಲ್ಲ ಎಲ್ಲಿಗೆ ಹೋದ್ರು ಎಂದುಕೊಂಡ ಅದ್ವಿ ಸೂರ್ಯನ ಅರಸಿ ಅವನ ರೂಮ್ಗೆ ಹೋಗಿದ್ದಳು. ಸರ್, ಸರ್ ಅವಳು ಎರಡು ಬಾರಿ ಕರೆದಾಗ ಕೂಡ ಅವನು ಉಸಿರೆತ್ತಲಿಲ್ಲ. ಅದ್ವಿ ಕೋಣೆ ಬಾಗಿಲು ನೂಕಿ ಇಣುಕಿ ನೋಡಿದಾಗ ಮೈ ತುಂಬ ಬೆಡ್ಶೀಟ್ ಒದ್ದು ಮುದುರಿ ಮಲಗಿದ್ದ. ಸರ್, ಸರ್ ಅದ್ವಿ ಕರೆದಾಗ ಸ್ವಲ್ಪ ಮಿಸುಕಾಡಿದ. ಗಾಬರಿಯಿಂದ ಅದ್ವಿ ಹಣೆಯ ಮೇಲೆ ಕೈ ಇಟ್ಟಾಗ ಕೆಂಡದಂತೆ ಸುಡುತ್ತಾ ಇತ್ತು. ಓ ಮೈ ಗಾಡ್, ಇವರಿಗೆ ಜ್ವರ, ಏನು ಮಾಡೋದು? ಈ ಅಮ್ಮ ಎಲ್ಲಿ ಹೋದ್ರು ಎಂದು ಹೇಳುತ್ತಲೇ ಅರುಣಾಗೆ ಕಾಲ್ ಮಾಡಿದಳು. ಅಮ್ಮ ಎಲ್ಲಿದ್ದೀರಾ? ನಾನು ಮನೆಯಲ್ಲಿ ಹುಡುಕಿದೆ, ನೀವು ಕಾಣಿಸ್ತಿಲ್ಲ. ಅದ್ವಿತಾ, ನಾನು ಅಮ್ಮನ ನೋಡೋಕೆ ಬಂದೆ, ತುಂಬ ದಿನ ಆಗಿತ್ತು, ಅಡುಗೆ ಮಾಡಿ ಇಟ್ಟಿದ್ದೀನಿ, ನಾನು ಬೆಳಗ್ಗೆ ಬರ್ತೀನಿ. ಅರುಣಾಗೆ ಸೂರ್ಯನಿಗೆ ಜ್ವರ ಬಂದ ವಿಷಯ ಗೊತ್ತೇ ಇರಲಿಲ್ಲ, ಅವನು ಹೇಳಿಯೂ ಇರಲಿಲ್ಲ. ಬಂದವನೇ ರೂಮ್ ಸೇರಿಬಿಟ್ಟಿದ್ದ. ಊಟಕ್ಕೆ ಕರೆದಾಗ ಮತ್ತೆ ಮಾಡುವೆ ಎಂದು ಹೇಳಿದ ಕಾರಣ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ತಾವು ತಾಯಿ ಮನೆಗೆ ಬಂದಿದ್ದರು. ಇಟ್ಟಿದ್ದ ಮಧ್ಯಾಹ್ನದ ಊಟ ಹಾಗೆಯೇ ಇತ್ತು. ಯಾಕೆ, ಏನಾಯಿತು? ಮಗಳ ಮಾತಲ್ಲಿ ಇದ್ದ ಆತಂಕ ನೋಡಿ ಕೇಳಿದ್ದರು ಅರುಣ. ಏನಿಲ್ಲಮ್ಮ, ನೀವು ನಾಳೆ ಬನ್ನಿ ಓಕೆ ಎಂದು ಅವರಿಗೆ ಗಾಬರಿ ಮಾಡೋದು ಬೇಡ ಎಂದುಕೊಂಡು ಕಾಲ್ ಕಟ್ ಮಾಡಿದಳು. ಒಡನೆಯೇ ಜ್ವರದ ತಾಪದಲ್ಲಿ ಇರೋ ಸೂರ್ಯನ ನೋಡಿ ಮನಸ್ಸು ಚಟಪಡಿಸಲು ಶುರುವಾಗಿತ್ತು. ಜ್ವರದಲ್ಲಿ ಮಲಗಿದ್ದ ಸೂರ್ಯನ ನೋಡಿ ಅದ್ವಿತಾಗೆ ಬೇಸರ ಆಗಿತ್ತು. ಅವನ ಈ ಪರಿಸ್ಥಿತಿಗೆ ತಾನೇ ಕಾರಣ ಎನ್ನುವ ಗಿಲ್ಟ್ ಕಾಡಲು ಶುರುವಾಗಿತ್ತು. ಛೆ, ಈಗ ಏನು ಮಾಡೋದು? ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕೆ ಹೇಳೋಣ ಅಂದರೆ ನನಗೆ ಸರಿಯಾಗಿ ಯಾರ ಯಾರ ಪರಿಚಯ ಕೂಡ ಇಲ್ಲ ಹೇಳಿಕೊಂಡು ಅತ್ತಿಂದ ಓಡಾಡುತ್ತಾ ಇದ್ದಾಗ ಕೂಡಲೇ ಸೃಷ್ಟಿ ಅಣ್ಣ ಸೂರಜ್ ಡಾಕ್ಟರ್ ಅನ್ನೋದು ನೆನಪಿಗೆ ಬಂದಿತ್ತು. ಕೂಡಲೇ ಸೃಷ್ಟಿಗೆ ಕರೆ ಹೋಗಿತ್ತು. ಹಲೋ ಸೃಷ್ಟಿ, ಎಲ್ಲಿದ್ದೀಯಾ? ನಾನು ಮತ್ತು ಅಣ್ಣ ಹೊರಗೆ ಬಂದಿದ್ದೇವೆ. ಏನು ವಿಷಯ ಈ ಹೊತ್ತಲ್ಲಿ ಕಾಲ್ ಮಾಡಿಬಿಟ್ಟಿದ್ದೀಯಾ? ಸೃಷ್ಟಿ, ನಿಮ್ಮ ಅಣ್ಣನ ಕರ್ಕೊಂಡು ಮನೆಗೆ ಬಾ. ಸೂರ್ಯ ಸರ್ಗೆ ಜ್ವರ ಕಡೆ, ಪ್ರಜ್ಞೆ ಕೂಡ ಇಲ್ಲ, ಪ್ಲೀಸ್ ಬೇಗ ಬಾ. ಸರಿ ಆಯಿತು, ನಾವು ಬರೋವರೆಗೆ ಒದ್ದೆ ಬಟ್ಟೆ ಆದರೂ ಇಟ್ಟು ಬಿಡು ಅದ್ವಿತಾಗೆ ಹೇಳಿ ಸೃಷ್ಟಿ ಅವಳ ಅಣ್ಣನಿಗೆ ವಿಷಯ ಹೇಳಿದಳು. ಸೂರಜ್ ಮೆಡಿಕಲ್ನಿಂದ ಬೇಕಾದ ಔಷಧಿ ತೆಗೆದುಕೊಂಡು ಅದ್ವಿತಾ ಮನೆಗೆ ಬಂದಿದ್ದ. ಅದ್ವಿತಾ ಸೂರ್ಯ ಹಣೆಗೆ ಒದ್ದೆ ಬಟ್ಟೆ ಇಟ್ಟು ಕುಳಿತಿದ್ದಳು. ಕಾಲಿಂಗ್ ಬೆಲ್ ಸದ್ದು ಕೇಳಿ ಬಾಗಿಲು ತೆರೆದಾಗ ಸೃಷ್ಟಿ ಮತ್ತು ಅವಳ ಅಣ್ಣ ನಿಂತಿದ್ದರು. ಅದ್ವಿ, ಸರ್ ಹೇಗಿದ್ದಾರೆ ಈಗ? ಜ್ವರ ಹಾಗೇ ಇದೆ ಕಣೆ. ಸರಿ, ಎಲ್ಲಿದ್ದಾರೆ? ರೂಮು ತೋರಿಸಿ. ಸೂರಜ್ ಹೇಳಿದಾಗ ರೂಮಿಗೆ ಕರೆದುಕೊಂಡು ಬಂದಿದ್ದಳು. ಸೂರಜ್ ಬಂದು ಇಂಜೆಕ್ಷನ್ ಕೊಟ್ಟು ಮೆಡಿಸಿನ್ ಕೊಟ್ಟು ಹೋಗಿದ್ದ. ಅದ್ವಿ ಅಲ್ಲೇ ಅವನ ಪಕ್ಕ ಕುಳಿತು ಬಿಟ್ಟಿದ್ದಳು. ಎಷ್ಟು ಹೊತ್ತಿನ ಬಳಿಕ ಸೂರ್ಯ ಕಣ್ಣು ಬಿಟ್ಟಾಗ ಅವನಿಗೆ ಕಂಡಿದ್ದು ಚೇರ್ ಅಲ್ಲೇ ನಿದ್ದೆ ಹೋಗಿದ್ದ ಅದ್ವಿತಾ. ಜೊತೆಗೆ ತಲೆಯ ಮೇಲೆ ಒದ್ದೆ ಬಟ್ಟೆ ಕೂಡ ಇತ್ತು. ಸೂರ್ಯನ ತುಟಿಯಲ್ಲಿ ಕಿರುನಗು ಮೂಡಿತ್ತು. ದಾಹ ಅನಿಸಿಕೆ ಬಂದ ಮೇಲೆ ಇಟ್ಟಿದ್ದ ನೀರಿನ ಬಾಟಲ್ ಎತ್ತಿಕೊಳ್ಳಲು ಕೈ ಚಾಚಿದ ಅದ್ವಿತಾನ ಎಬ್ಬಿಸುವ ಮನಸ್ಸು ಆಗಲಿಲ್ಲ. ತಾನೇ ಮಲಗಿದ್ದಲ್ಲಿಂದ ಕೈ ಚಾಚಿ ಟೇಬಲ್ ಮೇಲೆ ಇಟ್ಟ ನೀರಿನ ಬಾಟಲ್ ಎತ್ತಿಕೊಳ್ಳಲು ನೋಡಿದ. ಕೂಡಲೇ ಅವನ ಕೈಗೆ ಸಿಗದ ಹಾಗೆ ಬಾಟಲ್ ಅಣಕಿಸುವಂತೆ ಮಾಡಿತು. ಆಯ ತಪ್ಪಿ ಕೆಳಗೆ ಬಿದ್ದ ಸದ್ದಿಗೆ ಬೆದರಿ ಎದ್ದಿದ್ದಳು ಅದ್ವಿತಾ. ಸರ್, ಏನಾಯಿತು? ನೀರು ಬೇಕಿತ್ತಾ? ನನ್ನ ಕರೆಯುವುದು ತಾನೆ ಹೇಳುತ್ತಲೇ ನೆಲದ ಮೇಲೆ ಬಿದ್ದ ಬಾಟಲ್ ಎತ್ತಿಕೊಂಡಳು. ಮುಚ್ಚಳ ಮುಚ್ಚಿದ ಕಾರಣ ನೀರು ಚೆಲ್ಲಿರಲಿಲ್ಲ. ಸೂರ್ಯ ಮುಂದೆ ಕೈ ಚಾಚಿದ. ಬಾಟಲಿ ತೆಗೆದುಕೊಂಡು ಅವಳನ್ನೇ ಒಂದು ಕ್ಷಣ ದಿಟ್ಟಿಸಿ ನೋಡಿದ್ದ. ಕಾಲಿಂಗ್ ಬೆಲ್ ಒಂದೇ ಸಮನೆ ಆಗುತ್ತಾ ಇರೋದು ನೋಡಿ ಅದ್ವಿತಾ ಅತ್ತ ಹೋಗಿದ್ದಳು. ಬಂದಿದ್ದು ನವ್ಯ ಅಕುಲ್. ಅದ್ವಿತಾ, ಎಲ್ಲಿದ್ದೆ? ಅವಾಗಿಂದ ಬೆಲ್ ಮಾಡ್ತಾ ಇದ್ದೀನಿ ಅಕುಲ್ ತಂಗಿಯನ್ನು ಹೇಳಿದ. ಅಣ್ಣ, ಒಳಗೆ ಸೂರ್ಯ ಸರ್ಗೆ ಜ್ವರ, ಡಾಕ್ಟರ್ ಬಂದು ಹೋದರು. ವಾಟ್, ಜ್ವರನ? ಬೆಳಗ್ಗೆ ಸರಿಯಾಗಿದ್ದ, ಇವಾಗ ಏನಾಯಿತು ಅವನಿಗೆ? ನವ್ಯ ಹೇಳುತ್ತಲೇ ತಮ್ಮನ ರೂಮಿಗೆ ಹೋಗಿದ್ದಳು. ಪುಟ್ಟ, ಈ ಪ್ರಸಾದ ದೇವರ ಮನೆಯಲ್ಲಿ ಇಟ್ಟು ಬಿಡು. ಹೌದು, ಅಮ್ಮ ಎಲ್ಲಿ ಕಾಣ್ತಾ ಇಲ್ಲ? ಅಕುಲ್ ತಾಯಿ ಕಾಣದ ವಿಚಾರಿಸಿದ. ಅಣ್ಣ, ಅಮ್ಮ ಅಜ್ಜಿ ಮನೆಗೆ ಹೋಗಿದ್ದಾರೆ, ನಾಳೆ ಬೆಳಗ್ಗೆ ಬರುತ್ತಾರೆ. ಹೌದು, ಹೇಗಿತ್ತು ದರ್ಶನ? ಅಯ್ಯೋ, ಅದೇನು ರಶ್ ಅಂತ ಕೇಳು, ಅಲ್ಲಿ ಜನ ಸಾಗರ ಇತ್ತು. ಅಂತೂ ದೇವರ ದರ್ಶನ ಸಿಕ್ಕಿತು ಅಕುಲ್ ತಂಗಿಯಲ್ಲಿ ಹೇಳುತ್ತಾ ತಾನು ಕೂಡ ಸೂರ್ಯ ಇದ್ದ ರೂಮಿಗೆ ಹೋಗಿದ್ದ. ಅಕ್ಕ, ಬರೀ ಜ್ವರ, ಯಾಕೆ ಸುಮ್ಮನೆ ತಲೆಬಿಸಿ ಮಾಡಿಕೊಳ್ಳುತ್ತಿದ್ದೀಯಾ ನೀನು? ಕೆಟ್ಟು ಹೋದ ದನಿಯಲ್ಲಿ ಹೇಳಿದ್ದ. ಕೆಮ್ಮು ಬೇರೆ ಇದೆ ಅನಿಸುತ್ತೆ, ದನಿ ಕೂಡ ಬದಲಾಗಿ ಹೋಗಿದೆ. ನಾನು ಕಷಾಯ ಮಾಡಿಕೊಂಡು ಬರ್ತೀನಿ. ನವ್ಯ ಅಲ್ಲಿಂದ ಹೊರಡುವಾಗ ಅಕುಲ್ ಕೂಡ ಬಂದಿದ್ದ. ಬಾವ, ನನಗೆ ಬರೀ ಜ್ವರ ಅಷ್ಟೆ, ಇನ್ನು ನೀವು ಕೂಡ ಶುರು ಮಾಡಬೇಡಿ. ಅಯ್ಯೋ ಇಲ್ಲ ಕಣೋ, ನೀನು ರೆಸ್ಟ್ ಮಾಡು. ವೆದರ್ ಬೇರೆ ಸರಿ ಇಲ್ಲ, ಹಾಗೆ ವೈರಲ್ ಫೀವರ್ ಬಂದಿದೆ ಅನ್ಸುತ್ತೆ, ರೆಸ್ಟ್ ಮಾಡು. ಅಕುಲ್ ಹೋದ ಕಡೆಗೆ ನೋಡುತ್ತಾ ಇದ್ದ. ಅವನ ಕಣ್ಣುಗಳು ಅರಸಿದ್ದು ಅದ್ವಿತಾನ. ಆದರೆ ಅವಳು ಬರುವ ಬದಲು ನವ್ಯ ಬಂದಿದ್ದು ಕಷಾಯದ ಲೋಟ ಹಿಡಿದು. ಅವಳ ಒತ್ತಾಯಕ್ಕೆ ಕಟ್ಟು ಬಿದ್ದು ಅದನ್ನು ಕುಡಿದು ದಿಂಬಿಗೆ ತಲೆಯಿಟ್ಟು ಕಣ್ಣು ಮುಚ್ಚಿದ. ದಿನಗಳು ಕಳೆಯುತ್ತಾ ಇದ್ದವು. ಸೂರ್ಯನಿಗೆ ಎರಡು ದಿನದಲ್ಲಿ ಜ್ವರ ಪೂರ್ತಿ ವಾಸಿಯಾಗಿತ್ತು. ಜೊತೆಗೆ ಅದ್ವಿತಾ ಮತ್ತು ಅವನ ನಡುವೆ ಯಾವುದೂ ಜಗಳವಿಲ್ಲದೆ ಒಂದು ಒಳ್ಳೆಯ ಬಂಧ ಶುರುವಾಗಿತ್ತು. ಅದ್ವಿತಾ ಅವಳಿಂದ ಸೂರ್ಯನಿಗೆ ಇಷ್ಟೆಲ್ಲ ಆಗಿದ್ದು ಎಂದುಕೊಂಡು ಅವನ ಜೊತೆ ಜಗಳ ಆಡೋ ವಿಷಯ ಮರೆತಂತೆ ಇದ್ದಳು. ಸೂರ್ಯ ಮಾತನಾಡಿಸಿದಾಗ ಆತ್ಮೀಯವಾಗಿ ಮಾತನಾಡುತ್ತಾ ಇದ್ದಳು.
ಒಂದು ಬೆಳಗ್ಗೆ ಕಾಲೇಜಿಗೆ ಹೊರಟವಳು ದಾರಿ ಮಧ್ಯೆ ಸ್ಕೂಟಿ ಸ್ಟಾರ್ಟ್ ಆಗದೆ ಪರದಾಡುತ್ತಾ ಇದ್ದಳು. ಅದೇ ದಾರಿಯಲ್ಲಿ ಬಂದ ಸೂರ್ಯ ಅವಳ ಪರದಾಟ ನೋಡಲು ಆಗದೆ ಬೈಕ್ ನಿಲ್ಲಿಸಿದ. ಏನಾಯಿತು ಅದ್ವಿತಾ? ಸರ್, ಸ್ಕೂಟಿ ಸ್ಟಾರ್ಟ್ ಆಗ್ತಾ ಇಲ್ಲ. ಪೆಟ್ರೋಲ್ ಇದೆ, ಆದರೆ ಸ್ಟಾರ್ಟ್ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಮನೆಯಿಂದ ಹೊರಡುವಾಗ ಸರಿಯಾಗಿ ಇತ್ತು. ನೀನು ಈ ಕಡೆ ಬಾ, ನಾನೊಂದು ಸಲ ನೋಡ್ತೀನಿ. ಸೂರ್ಯ ಅವನೇ ಗಾಡಿ ಸ್ಟಾರ್ಟ್ ಮಾಡಲು ನೋಡಿದ್ದ. ಆಗಲೂ ಸ್ಟಾರ್ಟ್ ಆಗದೇ ಇದ್ದಾಗ ಅದ್ವಿತಾ, ನೀನು ನನ್ನ ಜೊತೆ ಬಾ, ಕಾಲೇಜಿಗೆ ಲೇಟಾಯಿತು, ಇದನ್ನು ಇಲ್ಲೇ ಸೈಡಲ್ಲಿ ನಿಲ್ಲಿಸಿ ಕೀ ತಗೊಂಡು ಬಾ, ಸಂಜೆ ನೋಡೋಣ. ಸೂರ್ಯ ಮಾತು ಅವಳಿಗೂ ಕೂಡ ಸರಿ ಅನಿಸಿತು. ಸೂರ್ಯ ಖುಷಿಯಿಂದೆಲ್ಲ ಬೈಕ್ ಸ್ಟಾರ್ಟ್ ಮಾಡಿದ್ದ. ಮೊದಲ ಬಾರಿಗೆ ಅವಳನ್ನು ಬೈಕಲ್ಲಿ ಕೂರಿಸಿಕೊಂಡು ಹೋಗುವ ಕಾರಣ ತುಂಬ ಉತ್ಸಾಹದಲ್ಲಿ ಇದ್ದ. ಖುಷಿಯಿಂದ ಕಾಲೇಜಿಗೆ ಕರೆದುಕೊಂಡು ಬಂದಿದ್ದ. ಇವರಿಬ್ಬರು ಬಂದು ತಲುಪುವುದು, ಅತ್ತ ಕಡೆಯಿಂದ ಕುಸುಮ ಬರುವುದು ಸರಿಯಾಗಿತ್ತು. ಅಸೂಹೆಯಿಂದ ಕುದ್ದು ಹೋಗಿದ್ದಳು. ಇವನನ್ನು ಹೀಗೆ ಬಿಟ್ಟರೆ ನನ್ನ ಕೈಯಿಂದ ತಪ್ಪಿ ಹೋಗ್ತಾನೆ. ನಾನು ಒಂದು ಸಲ ಮನೆಗೆ ಡ್ರಾಪ್ ಮಾಡೋಕೆ ಹೇಳಿದರೆ ಇವನಿಗೆ ಆಗಲ್ಲ. ಇವಳನ್ನು ಕರ್ಕೊಂಡು ಬರೋದೇನು, ಆ ನಗು ಏನು? ಹಲ್ಲು ಕಡಿಯುತ್ತಾ ಅಲ್ಲಿಂದ ಮರೆಯಾಗಿದ್ದಳು. Thanks sir, ನೀವು ಇಲ್ಲದೇ ಇದ್ದರೆ ನಾನು ಅಲ್ಲೇ ಇರಬೇಕಿತ್ತು. ಕ್ಲಾಸ್ ಬೇರೆ ಇದೆ, ಫಸ್ಟ್ ಅವರ್ ಸುಮ್ಮನೆ ಮಿಸ್ ಆಗ್ತಾ ಇತ್ತು. ನಿಮ್ಮಿಂದ ಕ್ಲಾಸ್ ಮಿಸ್ ಆಗೋದು ತಪ್ಪಿತು. It's okay, ಇದಕ್ಕೆ thanks ಏಕೆ? ನನಗೆ ಮಧ್ಯಾಹ್ನದ ಮೇಲೆ ಕ್ಲಾಸ್ ಇಲ್ಲ, ಸ್ಕೂಟಿ ತಗೊಂಡು ಹೋಗಿ ಸರಿ ಮಾಡಿಸಿ ಮನೆಗೆ ತರ್ತೀನಿ, ಸೂರ್ಯ ಭರವಸೆ ಕೊಟ್ಟಿದ್ದ. ಅಯ್ಯೋ ಬೇಡ, ಸಂಜೆ ನಾನೇನಾದರೂ ಮಾಡ್ತೀನಿ ಮುಜುಗರದಿಂದ ಹೇಳಿದಾಗ, ಹೇಗೆ ತಗೊಂಡು ಹೋಗ್ತೀಯಾ ಗ್ಯಾರೇಜ್ ಅವರಿಗೆ? ತಳ್ಳಿಕೊಂಡು ಹೋಗ್ತೀಯಾ? ನನಗೆ ಏನೂ ತೊಂದರೆ ಇಲ್ಲ, ನಾನು ಮಾಡಿಸಿಕೊಂಡು ಬರ್ತೀನಿ. ಮುಂದೆ ಅವಳಿಗೆ ಏನು ಹೇಳಬೇಕು ಎಂದು ಗೊತ್ತಾಗದೆ ಓಕೆ ಸರ್, ನಾನು ಕ್ಲಾಸ್ಗೆ ಹೋಗ್ತೀನಿ ಎಂದು ಹತ್ತ ನಡೆದಾಗ ಸೂರ್ಯ ಸ್ಟಾಫ್ ರೂಮ್ಗೆ ಹೋಗಿದ್ದ. ಸಂಜೆ ಸೂರ್ಯ ಹೇಳಿದಾಗೆ ಸ್ಕೂಟಿ ಸರಿ ಮಾಡಿಕೊಂಡು ಮನೆಗೆ ತಂದಿದ್ದ. ಅದ್ವಿತ ಅವನಿಗಿಂತ ಮುಂಚೆ ಬಂದಾಗಿತ್ತು. ಆದರೆ ಮನೆಗೆ ಬಂದ ಅವನಿಗೆ ಒಂದು ಅಚ್ಚರಿ ಕಾದಿತ್ತು. ಅವನ ತಾಯಿ ಲಲಿತಾ ಹೇಳದೆ ಬಂದುಬಿಟ್ಟಿದ್ದರು. ಅಮ್ಮ, ನೀನು ಯಾವಾಗ ಬಂದೆ? ಬೆಳಗ್ಗೆ ಬಂದೆ ಕಣೋ. ಏನಮ್ಮ ಸಡನ್ ಆಗಿ ಹೇಳದೆ? ಸೂರ್ಯನಿಗೆ ಏನೋ ಇದೆ ಎನಿಸಿ ಕೇಳಿದ. ನನ್ನ ಮಗಳ ಮನೆಗೆ ಬರೋಕೆ ನನಗೆ ಕಾರಣ ಬೇಕಾ? ಹೀಗೆ ಬಂದೆ. ಆಮೇಲೆ ಸೂರ್ಯ ಕೇಳದೆ ಸುಮ್ಮನೆ ಆಗಿದ್ದ. ರಾತ್ರಿ ಊಟ ಮುಗಿಸಿ ಬುಕ್ ಹಿಡಿದು ಮಾರನೇ ದಿನದ ಪಾಠದ ವಿಷಯಕ್ಕೆ ರೆಡಿ ಆಗುತ್ತಾ ಇದ್ದ. ಅವನ ಬಳಿಗೆ ಲಲಿತಾ ಬಂದಿದ್ದರು. ಸೂರ್ಯ, ಏನಮ್ಮ, ನಿನ್ನಲ್ಲಿ ಸ್ವಲ್ಪ ಮಾತನಾಡಬೇಕು. ಮಾತಾಡು. ಎಷ್ಟು ದಿನ ಹೀಗೆ ಇರಬೇಕು ಅಂತ ಇದ್ದೀಯಾ? ಅಂದರೆ ಏನು ಹೇಳ್ತಾ ಇದ್ದೀಯಾ? ಏನು ಹೇಳಬೇಕು ಅದನ್ನು ನೇರವಾಗಿ ಹೇಳು. ನಾಳಿನ ಪಾಠಕ್ಕೆ ಪ್ರಿಪೇರ್ ಆಗಬೇಕು ನಾನು. ಸೂರ್ಯ ತಾಯಿಯ ಕಡೆ ನೋಡದೆ ಪುಸ್ತಕದ ಪುಟ ಬದಲಿಸುತ್ತಾ ಹೇಳಿದ್ದ. ಸರಿ, ಹೇಳ್ತೀನಿ. ನೀನು ಮತ್ತು ಕುಸುಮ ಯಾವಾಗ ಮದುವೆ ಆಗ್ತೀರಾ? ತಾಯಿಯ ಬಾಯಿಂದ ಬಂದ ಮಾತು ಕೇಳಿ ಕೈಯಲ್ಲಿ ಇದ್ದ ಪುಸ್ತಕ ನೆಲ ಸೇರಿತು. ತಾಯಿಯ ಬಾಯಿಂದ ಬಂದ ಮಾತು ಕೇಳಿ ಸೂರ್ಯನ ಎದೆಯಲ್ಲಿ ಕೋಲಾಹಲ ಶುರುವಾಗಿತ್ತು. ಒಂದು ಕ್ಷಣ ಬಾಯಿಯಿಂದ ಮಾತೆ ಬರದೆ ಕಟ್ಟಿ ಹೋದಂತೆ ಆಗಿತ್ತು. ಅಮ್ಮ, ಏನಮ್ಮ ನೀನು ಹೇಳ್ತಾ ಇದ್ದೀಯಾ? ನಾನು ಆ ಕುಸುಮನ ಮದುವೆ ಆಗೋದಾ? ನೋವೇ, ಚಾನ್ಸೇ ಇಲ್ಲ.
ಮಗನ ನಿರಾಕರಣೆ ನೋಡಿ ಲಲಿತಾಗೆ ಬೇಸರವಾಗಿತ್ತು. ಅವರ ಪ್ರಕಾರ ಕುಸುಮ ಮಗನಿಗೆ ತಕ್ಕ ಹೆಂಡತಿ. ಅವಳಿಗೆ ಏನಾಗಿದೆ? ಅಂದ ಇಲ್ವಾ, ಚಂದ ಇಲ್ವಾ, ಚುರುಕುತನ ಇಲ್ವಾ? ಅಮ್ಮ, ಅಂದ ಚಂದ ಕಟ್ಟಿಕೊಂಡು ನಾನೇನು ಮಾಡಲಿ? ಮದುವೆಯಾಗಬೇಕು ಅಂದರೆ ಒಬ್ಬರು ಇಷ್ಟ ಆಗಬೇಕು ಅನ್ನೋದು ನಿಮಗೆ ಗೊತ್ತಿಲ್ವಾ? ನನಗೆ ಅವಳು ಇಷ್ಟ ಇಲ್ಲ. ನಾನು ಯಾವತ್ತೂ ಅವಳನ್ನು ಆ ದೃಷ್ಟಿಯಿಂದ ನೋಡೇ ಇಲ್ಲ. ನೀನು ಇಲ್ಲ ಸಲ್ಲದನ್ನು ಮಾವನಿಗೆ ಅವಳಿಗೆ ಹೇಳಿ ಅವರಲ್ಲಿ ಆಸೆ ಹುಟ್ಟಿಸುವುದು ಬಿಡು. ಸೂರ್ಯ ಮಾತಿಗೆ ಅಂತ್ಯ ಹಾಡಲು ನೋಡಿದ. ನಾನೇನು ಆಸೆ ಹುಟ್ಟಿಸ್ತಾ ಇಲ್ಲ ಕಣೋ. ಶಂಕರ್ಗೆ ಅವಳನ್ನು ಹೆಂಗೆ ಕೊಡಬೇಕು ಅನ್ನೋ ಆಸೆ ಇದೆ. ಅವನೇ ಮದುವೆ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ದು. ಅಂದರೆ ಮದುವೆ ಆಗುವ ಅಂದ ತಕ್ಷಣ ಅವರ ಮಗಳನ್ನು ನಾನು ಮದುವೆ ಆಗಬೇಕಾ? ನನ್ನ ಏನು ಅಂತ ಅಂದ್ಕೊಂಡಿದ್ದಾರೆ ಅವರು? ನನ್ನ ಕೈಯಿಂದ ಆಗಲ್ಲ. ಯಾಕೆ ಆಗಲ್ಲ? ಅವಳಿಗಿಂತ ಒಳ್ಳೆ ಹುಡುಗಿ ನಿನಗೆ ಬೇರೆ ಯಾರು ಸಿಗ್ತಾರೆ? ಅಮ್ಮ, ನಿನಗೆ ಮಗನಿಗಿಂತ ತವರು ಮನೆಯ ಸಂಬಂಧ, ಅಣ್ಣ ಅತ್ತಿಗೆ ಸಂಬಂಧ ಮುಖ್ಯ ಅನಿಸುತ್ತೆ ಅಲ್ವಾ? ಯಾಕೋ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಮತ್ತಿನ್ನೇನು ಹೇಳೋದು? ನನಗೆ ಅವಳು ಇಷ್ಟ ಇಲ್ಲ ಅಂತ ಹೇಳಿದರೂ ಕೂಡ ನೀನು ಅವಳನ್ನೇ ಮದುವೆ ಆಗು ಅನ್ನೋ ಹಾಗೆ ಮಾತಾಡ್ತಾ ಇದ್ದೀಯಾ? ಅಲ್ಲ ಕಣೋ, ನಿಮ್ಮ ಅಪ್ಪ ನಮ್ಮನ್ನು ಬಿಟ್ಟು ಹೋದಾಗ ಶಂಕರ್ ನಮಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದಾನೆ. ಈಗ ಅವನು ಹೇಳಿದ್ದು ನಮಗೆ ಮಾಡೋಕ್ಕೆ ಆಗಿಲ್ಲ ಅಂದರೆ ಅವನು ಏನು ಅಂದುಕೊಳ್ಳುತ್ತಾನೆ? ಗಂಡನ ನೆನಪು ಮಾಡಿಕೊಂಡು ಕಣ್ಣಂಚು ಒದ್ದೆ ಮಾಡಿಕೊಂಡರು ಲಲಿತಾ. ಅಮ್ಮ, ಈ ವಿಷಯ ಮುಂದೆ ಇಟ್ಟುಕೊಂಡು ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ನಿನ್ನ? ಸೂರ್ಯ ನೇರವಾಗಿ ಕೇಳಿದ. ಹಾಗೇನೂ ಇಲ್ಲ, ನಾನು ಹೇಳಿದೆ ಅಷ್ಟೆ. ಹಾಗಾದರೆ ಇಲ್ಲಿ ಕೇಳು, ನಾನು ಕುಸುಮನ ಮದುವೆ ಆಗೋಕೆ ಸಾಧ್ಯ ಇಲ್ಲ. ಕಡ್ಡಿ ತುಂಡು ಮಾಡಿದಂತೆ ಹೇಳಿದ ಮಗನನ್ನು ನೋಡಿ ಲಲಿತಾಗೆ ಏನು ಮಾತನಾಡುವುದು ಎಂದು ಗೊತ್ತಾಗಲಿಲ್ಲ. ಇನ್ನು ಹೆಚ್ಚು ಅದು ಕೂಡ ಮದುವೆಯ ವಿಚಾರದಲ್ಲಿ ಒತ್ತಾಯ ಮಾಡುವುದು ತರವಲ್ಲ ಎಂದುಕೊಂಡೆ. ಸರಿ, ನಿನ್ನ ಇಷ್ಟ ಎಂದು ಅಲ್ಲಿಂದ ಸರಿದಿದ್ದರು. ಅವರೇನೋ ಎದ್ದು ಹೋದರು. ಆದರೆ ಸೂರ್ಯನಿಗೆ ತಲೆಯೆಲ್ಲ ಹುಳ ಬಿಟ್ಟ ಹಾಗೆ ಆಗಿತ್ತು. ಹೇಗಾದರೂ ಮಾಡಿ ಕುಸುಮನ ಮದುವೆ ಆಗೋದು ತಪ್ಪಿಸಬೇಕು ಎಂದುಕೊಂಡ. ಆದರೆ ಅದು ಅಷ್ಟು ಸುಲಭ ಅಲ್ಲ ಅನ್ನೋದು ಅವನಿಗೂ ಗೊತ್ತು. ಡ್ಯಾಡಿ, ಏನಾಯಿತು? ನಾನು ಹೇಳಿದ ವಿಷಯ? ಕುಸುಮ ಊಟಕ್ಕೆ ಕುಳಿತಿದ್ದ ಹಾಗೆ ಪ್ರಶ್ನೆ ಮಾಡಿದ್ದಳು. ಅವಳಿಗೆ ಹೇಗಾದರೂ ಸೂರ್ಯನ ಪಡೆಯಬೇಕು ಅನ್ನೋ ಹಠ. ಮಗಳೇ, ನಿಮ್ಮ ಅತ್ತೆ ಬಂದಿದ್ದಾಳೆ, ಅವನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾಳೆ, ನೋಡೋಣ. ಏನು ಡ್ಯಾಡಿ ನೋಡೋಣ ಅಂತ ಹೇಳ್ತಾ ಇದ್ದೀರಾ? ನಾನು ಸೂರ್ಯನ ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗಲ್ಲ. ಮಗಳ ಹಠ ಗೊತ್ತಿದ್ದ ಶೇಖರ್ಗೆ ತಲೆಬಿಸಿಯಾಗಿತ್ತು. ಆಯಿತು, ನಾಳೆ ಮಾತಾಡ್ತೀನಿ ನಾನು ಇನ್ನೊಂದು ಸಲ. ನಾಳೆ ಅಲ್ಲ, ಇವತ್ತೇ ಈಗಲೇ ಮಾತಾಡಿ. ಅತ್ತೆ ಬೆಳಗ್ಗೆ ಬಂದಿದ್ದಾರೆ, ಸೂರ್ಯ ಭಾವನ ಜೊತೆಗೆ ಮಾತನಾಡಿರಬಹುದು, ಇಲ್ಲ ಅಂದರೆ ಈಗಲೇ ಮಾತಾಡೋಕೆ ಹೇಳಿ. ಕುಸುಮ ಮಾತು ಯಾಕೋ ಅತಿ ಆಯಿತು ಅನಿಸಿತು. ಆದರೂ ಮುದ್ದಿನ ಮಗಳಿಗೆ ಬೈದು ಅಭ್ಯಾಸ ಇಲ್ಲ, ಹಾಗಾಗಿ ಅವರು ಕೂಡ ಸೋಲಬೇಕಾಯಿತು. ಕೂಡಲೇ ಕರೆ ಹೋಗಿದ್ದು ಲಲಿತಾಗೆ. ಅಣ್ಣನ ಹೆಸರು ಫೋನ್ ಮೇಲೆ ನೋಡಿ ವಿಷಯ ಏನಾಗಿರಬಹುದು ಎಂದು ಊಹೆ ಮಾಡಿಬಿಟ್ಟಿದ್ದರು. ಸೂಕ್ಷ್ಮವಾಗಿ ಮಗನಿಗೆ ಇಷ್ಟ ಇಲ್ಲ ಎನ್ನುವುದು ಹೇಳಿದಾಗ ಶೇಖರ್ ಸಿಡಿದು ಬಿದ್ದರು. ನನ್ನ ಮಗಳಿಗೆ ಏನು ಕಮ್ಮಿ ಆಗಿದೆ ಅಂತ ಅವನು ರಿಜೆಕ್ಟ್ ಮಾಡಿದ? ಏನೋ ತಂಗಿ ತಂಗಿ ಮಗ ಹತ್ತಿರದ ಸಂಬಂಧಕ್ಕೆ ಕೊಟ್ಟರೆ ಸಂಬಂಧ ಶಾಶ್ವತವಾಗಿ ಇರುತ್ತೆ ಅಂತ ನಾವು ಹೇಳಿದರೆ ನಿನ್ನ ಮಗನಿಗೆ ನನ್ನ ಮಗಳನ್ನು ನಿರಾಕರಣೆ ಮಾಡುವಷ್ಟು ಕೊಬ್ಬ?
ಅಣ್ಣ, ಅದು ಆಗಲ್ಲ. ಲಲಿತಾಗೆ ಮಾತನಾಡಲು ಬಿಡದೆ ಇನ್ನಷ್ಟು ಬೈದು ಮಾತಾಡಿ ಫೋನ್ ಇಟ್ಟಿದ್ದರು. ತಂದೆಯ ಮಾತುಗಳನ್ನು ಕೇಳುತ್ತಾ ಇದ್ದ ಕುಸುಮ ಬಾಗಿಲು ಹಾಕಿಕೊಂಡಳು. ಅಣ್ಣನ ಮಾತಿನಿಂದ ನೊಂದ ಲಲಿತಾ ನಿಂತಲ್ಲೇ ಕಣ್ಣೀರು ಹಾಕುತ್ತಾ ಇದ್ದಾಗ ನವ್ಯ ಬಂದಿದ್ದಳು. ಏನಾಯ್ತು ಅಮ್ಮ, ಯಾಕೆ ಅಳ್ತಾ ಇದ್ದೀರಾ? ನೋಡೆ, ಅಣ್ಣ ಹೇಗೆಲ್ಲ ಮಾತನಾಡಿದ. ಸೂರ್ಯನಿಗೆ ಕುಸುಮನ ಮದುವೆ ಆಗೋಕೆ ಇಷ್ಟ ಇಲ್ಲ, ಅದನ್ನೇ ಹೇಳಿದರೆ ಅಣ್ಣ ಅರ್ಥ ಮಾಡಿಕೊಳ್ಳದೆ ಏನೇನೋ ಬೈದು ಫೋನ್ ಇಟ್ಟ ಕಣೆ. ಅಮ್ಮ, ಇಷ್ಟೆಲ್ಲ ಆಯ್ತಾ? ಸೂರ್ಯಗೆ ಯಾಕೆ ಕುಸುಮ ಇಷ್ಟ ಆಗ್ತಿಲ್ಲ ಅಂತ ಅರ್ಥ ಆಗ್ತಾ ಇಲ್ಲ. ಎಲ್ಲ ಹುಡುಗರು ಒಪ್ಪುವಂತಹ ಹುಡುಗಿ ಅವಳು, ಅಂದ ಚಂದ ಎಲ್ಲವೂ ಇದೆ. ನವ್ಯ ಹೇಳುತ್ತಾ ಇದ್ದಾಗ ಅಷ್ಟೇ ಅಹಂಕಾರ ಕೂಡ ಇದೆ. ಎಲ್ಲರಿಗೂ ಅವಳು ಇಷ್ಟ ಆಗಬಹುದು, ಆದರೆ ನನಗೆ ಹಾಗಲ್ಲ, ಸೂರ್ಯ ಏರು ಧ್ವನಿಯಲ್ಲಿ ಹೇಳಿದ್ದ. ಅದೇ ಯಾಕೆ ಇಷ್ಟ ಆಗಲ್ಲ? ಅವಳಿಗೆ ಅಹಂಕಾರ ಇದೆ ಅಂತ ನಿಂಗೆ ಅನಿಸಬಹುದು. ಯಾಕಂದರೆ ಅವಳು ತಂದೆ ತಾಯಿಗೆ ಒಬ್ಬಳೆ ಮಗಳು, ಅದನ್ನು ಅರ್ಥ ಮಾಡಿಕೊ. ನೀನು ಅವಳನ್ನು ಮದುವೆಯಾದರೆ ಅಮ್ಮ ಕೂಡ ಖುಷಿಯಾಗಿ ಇರ್ತಾರೆ, ತವರು ಮನೆ ಸಂಬಂಧ ಗಟ್ಟಿಯಾಗುತ್ತೆ ಅನ್ನೋ ಯೋಚನೆ ಅಮ್ಮನಿಗೆ. ಅಂದರೆ ಅಕ್ಕ, ನನ್ನ ಖುಷಿ ಮುಖ್ಯ ಅಲ್ವಾ? ಇಷ್ಟ ಇಲ್ಲದೆ ಇರೋ ಮದುವೆಯಾಗಿ ನಾನು ಜೀವಂತ ಶವದ ಹಾಗೆ ಬಾಳಬೇಕು ಅಂತ ನೀನು ಕೂಡ ಹೇಳೋದಾ? ಸೂರ್ಯ, ನಾನು ಹಾಗೆ ಹೇಳ್ತಾ ಇಲ್ಲ, ಅರ್ಥ ಮಾಡಿಕೊ. ಸಾಕಕ್ಕ, ಅರ್ಥ ಆಯಿತು ನನಗೆ. ಎಲ್ಲರೂ ಸ್ವಾರ್ಥಿಗಳು, ತನ್ನ ಖುಷಿ ಸಂತೋಷ ಮಾತ್ರ ಯೋಚನೆ ಮಾಡುತ್ತಾರೆ. ಹಾಗೆ ನೀವು ಕೂಡ ನನ್ನ ಖುಷಿ ನಿಮಗೆ ಯಾರಿಗೂ ಬೇಡ. ಇವರ ಮೂವರ ಮಾತುಗಳು ಅದ್ವಿತ ಕೇಳಿಸಿಕೊಂಡು ಬಿಟ್ಟಳು. ಅವಳಿಗೂ ಸೂರ್ಯ ಯಾಕೆ ಕುಸುಮಾನ ಮದುವೆ ಆಗೋಕೆ ಒಪ್ಪುತ್ತಾ ಇಲ್ಲ ಅನ್ನೋ ಕುತೂಹಲ. ಅವತ್ತು ಒಂದು ದಿನ ಬೈಕಲ್ಲಿ ಹೋಗಿದ್ದು ನೋಡಿ ಇಬ್ಬರ ನಡುವೆ ಏನೋ ಇದೆ ಎಂದುಕೊಂಡಿದ್ದಳು. ಆದರೆ ಅದು ಸುಳ್ಳಾಗಿತ್ತು. ಸೂರ್ಯ, ನಿನ್ನ ನಾನು ಒತ್ತಾಯ ಮಾಡಲ್ಲ, ನಿಂಗೆ ಯಾರು ಇಷ್ಟನೋ ಅವರ ನಿಮ್ಮ ಮದುವೆ ಆಗು, ಇನ್ನೇನು ಮಾಡೋಕೆ ಆಗುತ್ತೆ? ಲಲಿತಾ ಸೋತ ಧ್ವನಿಯಲ್ಲಿ ಹೇಳಿದ ಕೂಡಲೇ, ಅಮ್ಮ, ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ, ಇನ್ನೂ ಆ ವಿಷಯ ಅವಳಲ್ಲಿ ಹೇಳಿಲ್ಲ. ಒಂದು ವೇಳೆ ಅವಳು ಒಪ್ಪಿಗೆ ಕೊಟ್ಟರೆ ನಾನು ಮದುವೆ ಆಗ್ತೀನಿ, ಅದಕ್ಕೆ ನಿಮ್ಮ ಅಡ್ಡಿ ಏನೂ ಇಲ್ಲ ಅಂತ ಅಂದುಕೊಂಡಿದ್ದೇನೆ. ಸೂರ್ಯ ತಾಯಿ ಅಕ್ಕನ ಮುಖ ಅಳೆಯುವಂತೆ ನೋಡಿದ್ದ. ಏನು ಹುಡುಗಿಯ? ಯಾರದು? ನವ್ಯ ಅಚ್ಚರಿಂದ ಪ್ರಶ್ನೆ ಮಾಡಿದ್ದಳು. ಮರೆಯಲ್ಲಿ ನಿಂತಿದ್ದ ಅದ್ವಿತಾಗೂ ಕೂಡ ಅಚ್ಚರಿಯಾಗಿತ್ತು. ಸಮಯ ಬಂದಾಗ ಹೇಳ್ತೀನಿ ಎಂದು ಹೇಳಿದ ಸೂರ್ಯ ಅಲ್ಲಿ ನಿಲ್ಲದೆ ರೂಮಿಗೆ ಬಂದಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.